ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನೀರೊಟ್ಲು ಮಾಡೋದು ಹೇಗೆ ಅಂತ ನೋಡೋಣ. ಹಳೆ ಕಾಲದಲ್ಲಿ ಅಜ್ಜಿ ತಾಯಂದಿರೆಲ್ಲ ಮಾಡ್ತಾಯಿದ್ದಂಥ ಇದೊಂದು ರೆಸಿಪಿ, ತುಂಬಾ ರುಚಿ ಇರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬಟ್ಲಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದು ಸೊಸೈಟಿ ಅಕ್ಕಿ, ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅದೇ ಲೋಟದಲ್ಲಿ ಅರ್ಧ ಲೋಟ ಉದ್ದಿನಬೇಳೆ, ಎರಡು ಲೋಟ ಅಕ್ಕಿ ತೊಗೊಂಡ್ರೆ ಅರ್ಧ ಲೋಟ ಉದ್ದಿನಬೇಳೆ ತೊಗೊಳ್ಬೇಕು. ಈಗ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ತೊಳೆದಿದ್ದಾಗಿದೆ. ಈಗ ನೀರು ಹಾಕಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನಿಬೇಕು. ಆಮೇಲೆ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ಅದು ಒಂದು ನೈಟು ಇರಬೇಕು. ಒಂದು ನೈಟ್ ಆದರೆ ಚೆನ್ನಾಗಿ ಉಬ್ಬುತ್ತೆ ಅದು. ನಾವು ಇಡ್ಲಿ ದೋಸೆಗೆ ಹೇಗೆ ರುಬ್ತೀವೋ ಆ ಥರ. ನೋಡಿ, ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಈ ಥರ ಕೈಯಲ್ಲೇ ಸ್ವಲ್ಪ ಇದು ಮಾಡಿ ಹಾಕಿದ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಈನೋ, ಸೋಡಾ ಬೇಕಾದರೆ ಹಾಕ್ಕೊಳ್ಬೋದು. ಈನೋ ಹಾಕೋದ್ರಿಂದ ಸ್ವಲ್ಪ ಹೆಲ್ತ್ಗೂ ಏನೂ ಆಗಲ್ಲ, ಆಯಿಲ್ ಐಟಮು ತಿನ್ನೋದ್ರಿಂದ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು, ಗಟ್ಟಿ ಇದೆ, ಸ್ವಲ್ಪ ತೆಳುವಿರಬೇಕು. ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಸ್ವಲ್ಪ ತೆಳುವಿದ್ರೆ. ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಬೇಕು. ತುಂಬಾ ರುಚಿ ಇರುತ್ತೆ. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ ನಂತರ ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ನೋಡಿ, ಎಣ್ಣೆ ಕಾದಿದೆ. ನೋಡಿ, ಈಗ ಇದು ಸ್ವಲ್ಪ ಸ್ವಲ್ಪನೇ ನಾವು ಬೋಂಡ ಯಾವ ಥರ ಬಿಡ್ತೀವಿ ಆ ಥರ ಬಿಟ್ಟರೆ ಆಯಿತು. ಸ್ವಲ್ಪ ಲೋ ಫ್ಲೇಮ್ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ, ಒಳಗಡೆ ಬೇಯಲ್ಲ, ಮೇಲೆ ಗೋಲ್ಡನ್ ಕಲರ್ ಬಂದ್ಬಿಡುತ್ತೆ. ನೋಡಿ, ಈ ಥರ ಎಲ್ಲ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ತುಂಬಾ ರುಚಿ ಇರುತ್ತೆ. ಹಳೆ ಕಾಲದ ಅಡುಗೆಗಳಿವೆಲ್ಲ.
ನೋಡಿ, ಸ್ವಲ್ಪ ಈ ಕಲರ್ ಬರಬೇಕು, ಆಗ ಒಳಗಡೆ ಎಲ್ಲ ಚೆನ್ನಾಗಾಗಿರುತ್ತೆ. ನಿಧಾನಕ್ಕೆ ಬೇಯಿಸಬೇಕು, ಆಗ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಅವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಆಗಿದೆ. ಈಗ ಈ ಕಲರ್ ಬಂದಮೇಲೆ ತೆಗೆದ್ಬಿಡಬೇಕು. ನೋಡಿ, ಇನ್ನೊಂದು ರೌಂಡ್ ಹಾಕ್ತೀನಿ. ಫಸ್ಟ್ನೇ ರೌಂಡ್ ಹಾಕಿದಾಗ ಸ್ವಲ್ಪ ಉರಿ ಜಾಸ್ತಿ ಇದ್ರೂ ನಡೆಯುತ್ತೆ. ಸೆಕೆಂಡ್ ರೌಂಡ್ ಹಾಕಿದಾಗ ಸ್ವಲ್ಪ ಲೋ ಫ್ಲೇಮಲ್ಲೇ ಇಡಬೇಕು. ಎಣ್ಣೆ ಚೆನ್ನಾಗಿ ಕಾದ್ಬಿಟ್ಟಿರುತ್ತೆ. ಆಮೇಲೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಬೇಕು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಇರುತ್ತೆ. ದೀಪಾವಳಿಗೆ ನಾವು ಕಜ್ಜಾಯ ಕೊಡಬೇಕಾದ್ರೆ ಯಾರಿಗಾದರೂ ಕೊಡ್ತೀವಲ್ಲ ಹಬ್ಬ ಇಲ್ದವ್ರಿಗೆಲ್ಲ, ಅದ್ರ ಜೊತೆ ಇದನ್ನು ಸೇರಿಸಿ ಕೊಟ್ಟರೆ ಸ್ವೀಟು ಖಾರ ಎರಡೂ ಇರುತ್ತೆ. ನೋಡಿ, ಆಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಒಳಗಡೆ ಎಲ್ಲ ಹದವಾಗಿ ಚೆನ್ನಾಗಿ ಬೆಂದಿದೆ, ಬಿಸಿ ಇದೆ ನೋಡಿ. ಈ ಥರ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ನಿಧಾನಕ್ಕೆ ಮಾಡೋದ್ರಿಂದ ಆ ಥರ ಒಳಗಡೆ ಎಲ್ಲ ಚೆನ್ನಾಗಿ ಆಗುತ್ತೆ ನೋಡಿ.